ವೀಕ್ಷಕರೇ, ಕಳ್ಳ ಎಲ್ಲಿದ್ನಪ್ಪ ಅಂದ್ರೆ ಮತ್ತೆಲ್ಲಿರ್ತಾನೆ, ಪಕ್ಕದ ಮನೆಯಲ್ಲೇ ಇದ್ದ ಅನ್ನೋದಕ್ಕೆ ಇಲ್ಲೊಂದು ತಾಜಾ ಉದಾಹರಣೆ ಕೇಸ್ ಸಾಕ್ಷಿ ಸಮೇತ ಬೆಳಕಿಗೆ ಬಂದಿದೆ. ಆ ಗ್ರಾಮದಲ್ಲಿನ ಜನರ ಮನೆ ಬಳಿಯ ಇರುತ್ತಿದ್ದ ಜಾನುವಾರುಗಳು ಇದ್ದಕ್ಕಿದ್ದ ಹಾಗೆ ಮಾಯವಾಗಿ ಬಿಡ್ತಾ ಇದ್ವು. ಜನರಿಗೂ ಈ ವಿಚಾರ ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಕತ್ತಲ ರಾತ್ರಿಯಲ್ಲಿ ಅದ್ಯಾವ ಬೇಟೆಗಾರ ಬಂದು ಜಾನುವಾರುಗಳನ್ನ ಮಂಗಮಾಯ ಮಾಡ್ತಾ ಇದ್ದಾನೋ ಅಂತ ತಲೆ ಮೇಲೆ ಕೈ ಹೊತ್ತು ಕೂರುವಂತ ಸ್ಥಿತಿ ಗ್ರಾಮದಲ್ಲಿ ನಿರ್ಮಾಣವಾಗಿತ್ತು. ಆದ್ರೆ ಕದ್ದು ಕದ್ದು ಹಾಲು ಕುಡಿಯುತ್ತಿದ್ದ ಕಳ್ಳಬೆಕ್ಕು ಹಣೆ ಬರ ತಾನೆ ಎಷ್ಟು ದಿನ ಚೆನ್ನಾಗಿರುತ್ತೆ ಅಲ್ವಾ? ಹಣೆ ಬರ ಕೆಟ್ಟು ಬಂತು ಅನ್ಸುತ್ತೆ. ಹಾಗಾಗಿ ಕದ್ದ ಮಾಲಿನ ಸಾಕ್ಷಿ ಸಮೇತ ಸಿಕ್ಕು ಬಿದ್ದು ಇದೀಗ ಇದ್ದ ಊರಲ್ಲೇ ತಲೆ ತಗ್ಗಿಸುವಂತಾಗಿ ಮಾನ ಮರ್ಯಾದೆಯೆಲ್ಲ ಬೀದಿ ಪಾಲು ಮಾಡಿಕೊಂಡಿದ್ದಾನೆ ಈ ಖದೀಮ ಕಳ್ಳ. ಹಾಗಾದ್ರೆ ಕದ್ದು ಮುಚ್ಚಿ ಹಾಲು ಕುಡಿಯುತ್ತಿದ್ದ ಕಳ್ಳಬೆಕ್ಕು ಯಾರು, ಅದು ಮಾಡುತ್ತಿದ್ದ ಅನಾಚಾರದ ಕೆಲಸ ಏನು ಅನ್ನೋದನ್ನ ತಿಳಿಬೇಕಾದ್ರೆ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ. ಹಾಗೆ ಜನಪರ ನೇರ ನಿಷ್ಠೂರ ಪತ್ರಿಕೋದ್ಯಮ ಬೆಂಬಲಿಸಲು ನಿಮ್ಮ belagerenews ಸಬ್ಸ್ಕ್ರೈಬ್ ಮಾಡಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ತುಮಕೂರು ಜಿಲ್ಲೆಯ Kunigal ತಾಲೂಕಿನ huliyurudurga Kamplapura ಗ್ರಾಮದಲ್ಲಿ ಪುಟ್ಟರಾಜು ಅನ್ನೋ ಖದೀಮನಿದ್ದ. ಇವನ ಉದ್ಯೋಗ ಏನಂದ್ರೆ ರಾತ್ರಿ ಹೊತ್ತು ಗ್ರಾಮದ ಕರೆಂಟ್ ತೆಗೆದು ಮನೆ ಮುಂದೆ ಸಾಕಿದ ಜಾನುವಾರುಗಳನ್ನ ಕದ್ದು ಮಾಲನ್ನ ಸಂತೆಗಳಲ್ಲಿ ಬೇಕಾಬಿಟ್ಟಿ ಮಾರಾಟ ಮಾಡಿ ಬಂದ ಹಣದಲ್ಲಿ ಮಸ್ತ್ ಮಜಾ ಮಾಡಿಕೊಂಡು ಜೀವನ ಸಾಗಿಸೋದಾಗಿತ್ತು. ಈ ಕಳ್ಳ ಬದುಕಿನ ರುಚಿ ಕಂಡಿದ್ದ ಈ ಕಳ್ಳಬೆಕ್ಕು ಪುಟ್ಟರಾಜ ಇತ್ತೀಚೆಗೆ ಗ್ರಾಮದ ಚೆನ್ನೇಗೌಡ ಅನ್ನುವವರಿಗೆ ಸೇರಿದ ಅಂದಾಜು 70,000 ಬೆಲೆ ಬಾಳುವ ಜಾನುವಾರು ಕದ್ದು ಟೆಂಪೋದಲ್ಲಿ ಕತ್ತಲ ರಾತ್ರಿಯೇ ಅವುಗಳನ್ನ ಸಾಗಿಸಿ ಗುಬ್ಬಿ ತಾಲೂಕಿನ ಕೆಜಿ ಟೆಂಪಲ್ ಬಳಿಯ ದನದ ಸಂತೆಯಲ್ಲಿ 43,000ಕ್ಕೆ ಮಾರಾಟ ಮಾಡಿ ಮಳ್ಳನಂತೆ ಬಂದು ಮನೆ ಸೇರಿದ್ದ.
ಚೆನ್ನೈ.
ಚೆನ್ನಯ್ಯ ಅಂತ. ನಿಮಗೆ ದನ ಕಳೆದೋಗಿರೋದು ಎಷ್ಟೊತ್ತಿನಲ್ಲಿ ಗೊತ್ತಾಯಿತು?
ನನಗೆ 12 ಗಂಟೆಗೆ ಗೊತ್ತಾಯ್ತು.
12 ಗಂಟೆ ರಾತ್ರಿ ಗೊತ್ತಾಯ್ತು.
11:45, 12 ಗಂಟೆಗೆ ಇನ್ನು 5 ನಿಮಿಷ ಇತ್ತು.
ಹಾಂ, 11:05 ಇತ್ತು. ಕರೆಂಟ್ ಇರಲಿಲ್ಲ. ಮನೇಲಿ ಮೇಕೆ ಮರಿ ಬಡ್ಕೊಂಡಂಗಾಯ್ತು. ಎದ್ದಾಗ ಆಮೇಲೆ ಆಚೆಗೆ ಹೋದೆ. ಆಚೆಗೆ ಹೋದಾಗ ರಿಸರ್ಚ್ ಮಾಡೋಣ ಅಂತ ಹೋದೆ. ತಿರ್ಗಾ ಅಷ್ಟೊತ್ತು ಕರೆಂಟ್ ಇರಲಿಲ್ಲ. ಆ ಕಡೆ ನೋಡಿದೆ, ದನ ಇರಲಿಲ್ಲ. ಅವಾಗ ಬಂದು ನಮ್ಮ ಪಕ್ಕದ ಮನೆಯವರ ಕೂತ್ಕೊಂಡೆ. ಅವರೆಲ್ಲ ಅವರು ನಾವು ಎಲ್ಲ ಬ್ಯಾಟ್ರಿ ತೊಗೊಂಡು ಅಲ್ಲೆಲ್ಲ ಹುಡ್ಕಾಡ್ದು, ಎಲ್ಲೂ ಕಾಣಲಿಲ್ಲ.
ಯಾವಾಗ ಮನೆ ಮುಂದಿದ್ದ ಜಾನುವಾರುಗಳು ಮಾಯವಾದ್ವೋ ಮಾಲೀಕ ಚೆನ್ನೇಗೌಡ ಹಾಗೂ ಸಂಬಂಧಿಗಳು ಸುತ್ತಮುತ್ತ ನಡೆಯುವ ದನಗಳ ಜಾತ್ರೆಗಳಿಗೆ ತೆರಳಿ ಜಾನುವಾರು ಹುಡುಕಾಟ ನಡೆಸಿದ್ದಾರೆ. ಸಂತೆಯಲ್ಲಿ ಜಾನುವಾರು ಖರೀದಿ ಮಾಡಿದ್ದ ಮಾಲೀಕ ಖರೀದಿ ಮಾಡುವ ವೇಳೆ ಈ ಆರೋಪಿಯ ಫೋಟೋ ತೆಗೆದುಕೊಂಡು ಜಾಣ್ಮೆ ಮೆರೆದಿದ್ದ. ಯಾವಾಗ ಚೆನ್ನೇಗೌಡ ತನ್ನ ಜಾನುವಾರು ಪತ್ತೆ ಮಾಡಿದ್ನೋ ಆಗ ಖರೀದಿ ಮಾಡಿದ ಮಾಲೀಕರನ್ನ ವಿಚಾರಿಸಿದಾಗ ಪುಟ್ಟರಾಜನ ಅಸಲಿ ಬಣ್ಣ ಬಯಲಾಗಿದೆ.
ಹೋದಾಗ ಅಲ್ಲಿ ಒಂದು ಈ ಗಾಡಿ ನಿಲ್ಲಿಸ್ತಾ ಇದ್ದಂಗೆ ನನ್ನ ಕಣ್ಣಿಗೆ ದನ ಕಂಡು, ಇಲ್ಲೇವೇ ನಮ್ಮ ದನ ಅಂತ ಅಂದೆ. ಯಾರೋ ಯಾವ ನೀನು ಇವೇ ಅಂದ್ಬಿಟ್ಟು ನಾನು ಅಲ್ಲಿ ನಿಂತ್ಕೊಂಡೆ. ಆ ಗಾಡಿ ಒಳಗೆ ಈತ ಮನ್ಗಿದ್ದ. ಅವಾಗ ಇವು ಯಾರಪ್ಪ ದನ ಅಂತ ಅಂದೆ. ಈಗ ತಗೊಂಡೋಕಣ ಅಂತ ಅಂದೆ. ಯಾರು ಕೊಟ್ಟರು ಅಂದರು. ಯಾರೋ ಹುಲಿಯೂರು ದುರ್ಗದವರು ಈಗ ಕೊಟ್ಟೋದ್ರು. ಅವರು ಕಾಫಿ ಕುಡಿತಾಯಿದ್ರು. ಅಲ್ಲೋಗಿ ನಾನು ಇಲ್ಲಿ ಫೋಟೋ ತಕ್ಕೊಂಡೆ. ಅವ್ರ ನಂಬರ್ ಇಲ್ಲದೆ ನೋಡಪ್ಪ ಅಂತ ಅಂದರು. ಅಷ್ಟು ಮಾತ್ರ ಗೊತ್ತು. ಆಮೇಲೆ ತಿರ್ಗಾ ಇವು ನಮ್ಮ ಅಣ್ಣಾರಿಗೆ ಫೋನ್ ಮಾಡಿದೆ. ಇವ್ರಿಗೆ ಇವ್ರು ಏನು ಮಾಡಿದ್ರು, ಸರಿ ಅದೇ ಟೈಮ್ತಲ್ಲಿ ಅವ್ರಿಗೇನು ಇದು ಮಾಡೋದು ಬೇಡಿ, ಕರ್ಕೊಬನ್ನಿ ಅಂದರು. ಅವ್ರನ್ನ ಕರ್ಕೊಬಂದಿದ್ದೀವಿ.
ಇದೀಗ ಪುಟ್ಟರಾಜನನ್ನ ಬಂಧಿಸಿರುವ huliyurudurga ಪೊಲೀಸರು ಕೃತ್ಯಕ್ಕೆ ಬಳಸಿದ್ದ ಗೂಡ್ಸ್ ವಾಹನ ಸೀಸ್ ಮಾಡಿ ತನಿಖೆ ಕೈಗೊಂಡಿದ್ದಾರೆ. ಸಾಕ್ಷಿ ಸಮೇತ ತಗ್ಲಾಕೊಂಡಿರುವ ಪುಟ್ಟರಾಜುವಿನ ಕೃತ್ಯದಿಂದ ದಿಗ್ಭ್ರಮೆಗೆ ಒಳಗಾಗಿರುವ ಗ್ರಾಮದ ಇನ್ನಿತರ ಮಂದಿ ಕಳುವಾಗಿದ್ದ ಅವರುಗಳ ಜಾನುವಾರುಗಳನ್ನ ಇವನೇ ಕದ್ದಿರುವ ಅನುಮಾನ ವ್ಯಕ್ತಪಡಿಸಿ ಪೊಲೀಸರ ಮೊರೆ ಹೋಗಲು ನಿರ್ಧರಿಸಿದ್ದಾರೆ.
ಅವ್ನಿಗೆ ಇವನು ಅಂತಲೇ ಗೊತ್ತಿರ್ಲಿವಲ್ಲ. ಫೋಟೋ ನೋಡುವವರೆಗೂ ನಾವು KG ಟೆಂಪಲಲ್ಲಿ ಹೋಗಿ ಫೋಟೋ ನೋಡೋವರೆಗೂ ಯಾರು ಅಂತಲೇ ಕಳ್ತನ ಮಾಡೋರೆ ಅಂತ ಗೊತ್ತಿರಲಿಲ್ಲ. ಯಾರೋ ಕದ್ಬಿಟ್ಟವ್ರೆ ಅಂತ ಗೊತ್ತಿತ್ತು ಅಷ್ಟೇ ನಮಗೆ.
ದನ ತಗೊಂಡಿರೋ ಫೋಟೋ
ಆಮೇಲೆ ಈಗ ಫೋಟೋ ನೋಡಿದ್ಮೇಲೆ ಇಂಥವ್ನು ಕಳ್ತನ ಮಾಡೋರೆ ಅಂತ ಅದನ್ನು ಇವ್ರಿಗೆ ಕ್ರೈಮ್ನವ್ರಿಗೆ ಹೇಳ್ದೆ, ಕ್ರೈಮ್ನವ್ರು ಕರ್ಕೊಂಬಂದವ್ರೆ.
ಆಲೇ 3 ಸರಿ ಆಗದೆ ಅವನದು ನಮ್ಮದು. ಆವಾಗ ಅವನು ಕಾಲು ಕಟ್ಕೊಂಡ, ನಾನು ಇದೊಂದು ಸರಿ ನಮ್ಗೆ ಬಿಟ್ಬಿಡಿ, ನಾನು ಏನು ನಿಮಗೆ ಮಾಡಲ್ಲ ಅಂತ. ಆಮೇಲೆ ತಿರ್ಗಾ ನಾವೇನಾರ ಇದು ಅಲ್ಲೇನಾರು ಸಾಮಾನು ಹಾಕಿದರೆ ಏನೋ ಸಣ್ಣ ಪುಟ್ಟ ಕದೀತಿದ್ರು ನಾವೇನು ಅದಕ್ಕೇನು ಇದು ಮಾಡ್ತಿರ್ಲಿಲ್ಲ. ಏನೋ ಯಾರೋ ಹುಡುಗರು ಎತ್ಕೊಂಡಿರ್ಬೋದು ಅಂತ ನಾವು ಸುಮ್ಮನೆ ಇದ್ದೋ. ಇವಾಗ ಅದು
ಪೊಲೀಸ್ ಇಲಾಖೆಯಿಂದ ಗೊತ್ತಾಗಬೇಕು, ನಮಗೆ ಗೊತ್ತಿಲ್ಲ. ಮೊನ್ನೆ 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 ಎಲ್ಲ ಕಳ್ತನ ಆಗವಂತೆ, ಅದೇನಿದೆ ಅಂತ ಅದು ಎಂಕ್ವೈರಿ ಮಾಡಿದ್ರೆ ಗೊತ್ತಾಯ್ತು ಸರ್.
ಇದೊಂದೇ ಅಲ್ಲ.
ಮನೆ ಪಕ್ಕದಲ್ಲೇ ಇದ್ಕೊಂಡು ಮಾನಗೇಡಿ ಕೆಲಸ ಮಾಡುತ್ತಿದ್ದ ಪುಟ್ಟರಾಜು ಇದೀಗ ಕಂಬಿ ಹಿಂದೆ ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. Bureau report, Belagere news.